Hi friends, welcome back to my channel. ನಾನು ಶೋಭಾ. ನಾನಿವತ್ತು ಮಧ್ಯಾಹ್ನ ಮೇಲೆ ಸೊ ಇವತ್ತಿನ ಡೈಲಿ ರುಟೀನ್ ನಿಮ್ಮೊಟ್ಟಿಗೆ ಶೇರ್ ಮಾಡ್ತಾ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ. ಸೊ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಅಲ್ಲಿ ಆಲ್ ಅನ್ನೋ ಆಪ್ಷನ್ ಐತೆ, ಅದನ್ನು ಕ್ಲಿಕ್ ಮಾಡಿ. ನಾನು ಹಾಕುವಂಥ ಡೈಲಿ ವಿಡಿಯೋ ನಿಮಗೆ ನೋಟಿಫಿಕೇಶನ್ ಬರುತ್ತೆ ಮತ್ತು ನೀವೇ ನೋಡ್ಬೋದು. ಸೊ ಬನ್ನಿ ಫ್ರೆಂಡ್ಸ್, ಇವತ್ತಿನ ಮಧ್ಯಾಹ್ನದಿಂದ ಸಂಜೆ ರುಟೀನ್ ಸೊ ಯಾವ ಥರ ಇರುತ್ತೆ ನಮ್ಮನೆ ಡೈಲಿ ರುಟೀನ್ ಅಂತೇಳಿ ನಿಮ್ಮ ಹತ್ರ ಶೇರ್ ಮಾಡ್ಕೊತ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ. ಸೊ ಪಪ್ಪಾಯ ತೊಗೊಂಡಿದ್ವಿ. ನೋಡಿ ಎಷ್ಟು ಚೆನ್ನಾಗಿದೆ ಪಪ್ಪಾಯ. ಸೊ ಇವಾಗ ಕಟ್ ಮಾಡಿ ತಿನ್ನೋಣ. ಮಧ್ಯಾಹ್ನ ಇದೆ ಇವಾಗ ಟೈಮು. ಸ್ವಲ್ಪ ತಿಂದು ಮನೆಗೆ ಸ್ವಲ್ಪ ತೊಗೊಂಡು ಹೋಗೋಣ. ಮನೆಗೆ ಬಂದು ಇವಾಗ ಬ್ಲಾಗ್ಸ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸೊ ಫಸ್ಟ್ ಇವಾಗ ಟೀ ಮಾಡಿ ಕುಡಿದ್ಬಿಟ್ಟು ಸ್ನಾನ ಮುಗಿಸಿ ಮತ್ತೆ ಆಮೇಲೆ ಬ್ಲಾಗ್ಸ್ನ ಕಂಟಿನ್ಯೂ ಮಾಡ್ತೀನಿ. ಚೇತನ್ ಕಿವಿ ನೋಡಿ ಫುಲ್ ಓಲೆ ಹಾಕಿಸ್ಕೊಂಡಿದ್ದ, ಫುಲ್ ಒಳಗಡೆ ಹೋಗ್ಬಿಟ್ಟಿದೆ. ಅದಕ್ಕೆ ಅಂಜಲಿ ತೆಗೀತಾ ಇದ್ದಾಳೆ. ತೆಗಿ ಅಂಜಲಿ. ನೋಡಿ ಫುಲ್ಲು ಬ್ಲಡ್ ಬರ್ತಾ ಇದೆ ನೋಡಿ.
ಚಾಲು ಚಾಲು.
ಇದು ಅವತ್ತು ಗನ್ ಶೂಟ್ ಮಾಡಿಸಿದ್ವಲ್ಲ ಕಿವಿಗೆ, ಅದನ್ನೇ ತೆಗಿಯೋಕೆ ಹೋಗ್ತಾ ಇದ್ದೀವಿ, ಆಗ್ತಾನೇ ಇಲ್ಲ. ಫುಲ್ಲು ಫ್ರೆಶ್ ಮಾಡ್ಕೊಂಡ್ಬಿಟ್ಟಿದ್ದಾನೆ ಓಲೆನ. ಅದು ಫುಲ್ ಗಾಯ ಆಗಿಬಿಟ್ಟು ಬ್ಲಡ್ ಎಲ್ಲ ಬರ್ತಾಯಿತ್ತು. ಅದನ್ನು ಅಂಜಲಿ ಕೈಯಲ್ಲೇ, ಅವಳ ಕೈಯಲ್ಲೇ ತೆಗಿಯೋದು, ನಮ್ಮ ಕೈಯಲ್ಲಿ ತೆಗಿಯೋಕ್ಕಾಗಲ್ಲ. ಹಾಗಾಗಿ ಅಂಜಲಿ ಉಗುರು ಚೆನ್ನಾಗಿದೆ, ಈ ಥರ ಫಸ್ಟ್ ಹಿಡ್ಕೊಂಬಿಟ್ಟು ಹಿಂದೆಯಿಂದ ಏನಿರುತ್ತೆ ಪಿರ್ಕಿ ಏನೋ ಹೇಳ್ತಾರಲ್ಲ, ಸೊ ಅದನ್ನು ನೋಡಿ ತೆಗೆದ್ಬಿಟ್ಲು. ಸೊ ತುಂಬಾ ಇದಾಗ್ಬಿಟ್ಟಿತ್ತು, ಪೇನ್ ಆಗಿಬಿಟ್ಟಿತ್ತು, ಅದು ಸಿಕ್ಕಾಪಟ್ಟೆ ಪೇನ್ ಆಗ್ತಾಯಿತ್ತಂತೆ. ಇನ್ನು ಇವತ್ತು ತುಂಬಾ ಕೆಲಸ ಇತ್ತು. ಫಸ್ಟ್ ಟೀ ಮಾಡೋಕೆ ಇಟ್ಬಿಟ್ಟು ಆಮೇಲೆ ಬೇರೆ ಕೆಲಸಗಳನ್ನ ಮಾಡ್ಕೊಳ್ಳೋಣ ಅಂಥೇಳಿ ಸ್ವಲ್ಪ ಶುಂಠಿ ಎಲ್ಲ ಹಾಕಿ ಟೀ ಮಾಡೋಕೆ ಇಡ್ತಾಯಿದ್ದೀನಿ. ಇನ್ನು ಅಣ್ಣ ಆಚೆ ಹೋಗಿದ್ದರು, ನಿಖಿಲ್ಗೆ ಮತ್ತು ಅಮ್ಮನಿಗೆ ಇಬ್ರಿಗೂ ಸ್ಲಿಪ್ಪರ್ ತೊಗೊಂಬಂದಿದ್ರು. ಸೊ ಅದನ್ನೇ ಅಮ್ಮ ತೋರಿಸ್ತೈತೆ ಇವಾಗ. ಸೊ ನೋಡ್ಬೋದು, ಅಮ್ಮನಿಗೆ ತುಂಬ ಇಷ್ಟ ಆಯಿತು, ಅಮ್ಮನಿಗೆ ಖುಷಿಯಾಗೋಯ್ತು ಸ್ಲಿಪ್ಪರ್ ನೋಡಿಕೊಂಡು. ಹಾಗೆ ಅಂಜಲಿಗೆ ನೋಡು ಕರೆಕ್ಟಾಗಿದೆ ಅಂತೇಳಿ ತೋರಿಸ್ಕೋತಾ ಇತ್ತು ಅಮ್ಮ. ಇನ್ನು ಅಮ್ಮ ತೋರಿಸ್ಕೊಂಡಿದೆ, ಅದನ್ನು ಹಾಕೊಳ್ಳೋದೇ ಇಲ್ಲ, ಇನ್ನು ಯಾವಾಗ ಹಾಕ್ಕೊಳ್ತಾರೆ ಗೊತ್ತಿಲ್ಲ, ಮತ್ತೆ ತೆಗೆದಿಟ್ಬಿಡ್ತಾರೆ. ಹಾಗೆ ನಿಖಿಲ್ ನಾನು ತೋರಿಸ್ತೀನಿ ಅಂತ ಹೇಳ್ಬಿಟ್ಟು ಸೊ ನಿಖಿಲ್ ಕೂಡ ಅವ್ನ ಶೂಗಳೇನಿತ್ತು ಅದನ್ನು ತೊಗೊಂಬಂದು ತೋರಿಸ್ತಾ ಇದ್ದಾನೆ. ಇಲ್ಲ ನಾನು ಎಲ್ಲ ಸ್ವಲ್ಪ ಸ್ವಲ್ಪ ಎಲ್ಲೆಲ್ಲಿ ವೀಡಿಯೋಗಳು ಮಾಡ್ಕೊಳಕ್ಕಾಗುತ್ತೆ ಅಲ್ಲಿ ಸ್ವಲ್ಪ ಸ್ವಲ್ಪನೇ ವೀಡಿಯೋನ ಮಾಡಿಕೊಂಡು ವೀಡಿಯೋಲ್ಲ ಆ್ಯಡ್ ಮಾಡಿದ್ದೀನಿ. ಇನ್ನು ಇವಾಗ ಎಲ್ಲ ಕೆಲಸ ಆಚೆ ಕಡೆದಂದರೆ ಬಟ್ಟೆ ವಾಷಿಂಗ್ ಮಿಷಿನ್ಗೆ ಹಾಕ್ಬಿಟ್ಟು ಬಂದು ಪಾತ್ರೆಗಳೆಲ್ಲ ವಾಶ್ ಮಾಡ್ಕೊಳ್ತಾ ಇದ್ದೀನಿ. ತುಂಬ ಇತ್ತು ಪಾತ್ರೆ ಇವತ್ತು, ಎಲ್ಲ ವಾಶ್ ಮಾಡಿ ಕಿಚನ್ ಎಲ್ಲ ಪೂರ್ತಿ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಇನ್ನೇನು ದೀಪಾವಳಿಗೆಲ್ಲ ಕ್ಲೀನ್ ಮಾಡ್ಕೋಬೇಕಲ್ಲ, ಅದಕ್ಕೋಸ್ಕರ ಒಂದು ಕಡೆಯಿಂದ ನಾನು ಕ್ಲೀನ್ ಮಾಡ್ಕೊಂಡು ಬರ್ತಾಯಿದ್ದೀನಿ. ಕಿಚನ್ದೆಲ್ಲ ನೋಡಿ ಈ ರೀತಿಯಾಗಿ ಪೂರ್ತಿ ಕ್ಲೀನಾಗಿ ಗ್ಯಾಸ್ ಎಲ್ಲ ಒರೆಸಿ ಇನ್ನು ಅಡುಗೆ ಕೂಡ ಮಾಡ್ಕೊಳ್ಬೇಕು. ಸಿಂಕಿಂದ ಹಿಡಿದು ಪ್ರತಿಯೊಂದೆಲ್ಲನೂ ಕ್ಲೀನ್ ಮಾಡಿಬಿಟ್ಟಿದ್ದೀನಿ. ಮತ್ತು ಕಿಚನ್ದು ರೂಮ್ ಕೂಡ ಒರೆಸಿದ್ದೀನಿ.
ಒರೆಸಿಲ್ಲ ಅಂದರೆ ಒಂಥರ ಅಂಟಂಟ ಇರುತ್ತೆ. ಸೊ ಡೈಲಿ ಅಡುಗೆಗಳು ಮಾಡ್ತಾ ಇರ್ತೀವಲ್ಲ, ಆದಷ್ಟು ಡೈಲಿ ಕಿಚನೆಲ್ಲ ಒರೆಸ್ಕೋಬೇಕು. ನಾನಿವಾಗ ಕಿಚನೆಲ್ಲ ಒರೆಸ್ಕೊಂಡು ಇವತ್ತು ನೈಟ್ ಊಟಕ್ಕೆ ಆಮ್ಲೆಟ್ ಮಾಡ್ಕೊಳ್ಳೋಣ ಮತ್ತು ಮುದ್ದೆ ಮಾಡ್ಕೊಳ್ಳೋಣ ಅಂಥೇಳಿ ಮುದ್ದೆಗೆ ಇಟ್ಟಿದ್ದೀನಿ. ಮುದ್ದೆ ಆಯಿತು. ಮುದ್ದೆ ಆದಮೇಲೆ ಮುದ್ದೆ ಕಟ್ಕೋಬೇಕಲ್ವ. ಸೊ ಮುದ್ದೆ ಎಲ್ಲ ತೊಳಸಿ ಇಟ್ಬಿಟ್ಟು ಆಮೇಲೆ ನಾನು ಸ್ವಲ್ಪ ಮೊಟ್ಟೆ ಆಮ್ಲೆಟ್ ಮಾಡ್ಕೊಳ್ಳೋಣ. ಬರೀ ಬೇಳೆ ಸಾಂಬಾರು ಮಾಡಿದ್ವಿ, ಹೀರೆಕಾಯಿ ಹಾಕಿ ತಿನ್ನೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಸ್ವಲ್ಪ ಮೊಟ್ಟೆ ಆಮ್ಲೆಟ್ ಎಲ್ಲರಿಗೂ ಒಂದೊಂದು ಮೊಟ್ಟೆ ಆಮ್ಲೆಟ್ನ ಮಾಡ್ಕೊತಾ ಇದ್ದೀನಿ. ಹಾಗೆ ಅದನ್ನು ಕೂಡ ವಿಡಿಯೋ ಮಾಡಿದ್ದೀನಿ ನಾನು. ಸೊ ತೋರಿಸ್ತೀನಿ. ಇವಾಗ ಫಸ್ಟು ಮುದ್ದೆ ಅಂದರೆ ಒಂದು ಕಡೆ ತವಾ ಇಟ್ಟಿದ್ದೀನಿ. ತವಾ ಬಿಸಿ ಆಗೋಷ್ಟರಲ್ಲಿ ಈ ಕಡೆ ಮುದ್ದೆ ಹಸಿಟ್ಟು ಹಾಕಿ ಮುದ್ದೆಗೆ ತೊಳಸಿಟ್ಬಿಟ್ರೆ ಅದು ಆಗ್ತಾ ಇರುತ್ತೆ. ಅಷ್ಟರಲ್ಲಿ ಆಮೇಲೆ ನಾನು ಆಮ್ಲೆಟ್ ಮಾಡ್ಕೋಬೋದು ಅಂತ ಹೇಳಿ. ಸೊ ನೋಡಿ, ಈ ರೀತಿ ನೈಟ್ ಕೆಲಸ ಮಾಡ್ತಾಯಿರ್ತೀನಿ. ಒಂದು ಕೆಲಸ ರೆಡಿ ಮಾಡಿಟ್ಟು ಇನ್ನೊಂದು ಕೆಲಸ ಮಾಡ್ಕೊಳ್ಳೋದು, ಅವಾಗೆ ಬೇಗ ಆಗುತ್ತೆ. ಮತ್ತು ಪಾತ್ರೆಗಳು ಎಲ್ಲೆಲ್ಲಿ ತೆಗಿತಾ ಇದ್ದೀವೋ ಅಲ್ಲಿಂದಲ್ಲೇ ಕ್ಲೀನ್ ಮಾಡಿ ಎತ್ತಿಕೊಳ್ತಾ ಇದ್ದೀನಿ. ಯಾಕಂದರೆ ನೈಟ್ ಹೋಗೋದೇ 8 ಗಂಟೆ ಮನೆಗೆ. ಸೊ ಮನೆಗೆ 8 ಗಂಟೆಗೆ ಹೋಗಿ 12 ಗಂಟೆ ಒಳಗಡೆ ಇಷ್ಟೆಲ್ಲ ಕೆಲಸನ ಮಾಡಿ ಅಡುಗೆ ಎಲ್ಲ ಮಾಡ್ಕೊಂಡಿರಬೇಕು. ಇನ್ನಿವಾಗ ಅಡುಗೆ ಮಾಡ್ಕೊಳ್ತಾ ಇದ್ದೀನಿ. ಮುದ್ದೆ ಕೂಡ ಇಟ್ಟಿದ್ದಾಯಿತು. ಸೊ ಮುದ್ದೆ ಒಂದು ಸ್ವಲ್ಪ ಬೇಯೋ ಅಷ್ಟರಲ್ಲಿ ನಾನು ಈ ಕಡೆ ಆಮ್ಲೆಟ್ ಮಾಡ್ಕೊಳ್ಳೋದಕ್ಕೆ ಫಸ್ಟು ತವ ಬಿಸಿಯಾಗಿದೆ. ಅದಕ್ಕೆ ಒಂದು ಸ್ವಲ್ಪ ಎಣ್ಣೆ ಹಾಕೋತೀನಿ. ಒಂದು 2 ಟೇಬಲ್ ಸ್ಪೂನ್ ಎಣ್ಣೆ ಹಾಕ್ಕೊಂಡ್ರೆ ಸಾಕು, 4-5 ಆಮ್ಲೆಟ್ ಆರಾಮ್ಸೆ ಮಾಡ್ಕೋಬೋದು. ಇಲ್ಲಿ ನಾನು ಆಮ್ಲೆಟ್ ಮಾಡ್ಕೊಳ್ಳೋದಕ್ಕೆ ಪ್ಲೇನ್ ಆಮ್ಲೆಟ್ ಮಾಡ್ಕೊಳ್ತಾ ಇರೋದು. ರುಚಿಗೆ ತಕ್ಕಷ್ಟು ಉಪ್ಪು, ಒಂದು 6 ಮೊಟ್ಟೆಗೆ ರುಚಿಗೆ ತಕ್ಕಷ್ಟು ಉಪ್ಪು, 1 ಟೇಬಲ್ ಸ್ಪೂನ್ ಆಗುವಷ್ಟು ಖಾರದ ಪುಡಿ ಮತ್ತು ಒಂದು ಸ್ವಲ್ಪ ಅರಿಶಿನ ಪುಡಿ, ಇಷ್ಟನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಒಂದು ಸರಿ ಮಿಕ್ಸ್ ಎಲ್ಲ ಇಟ್ಕೊಳ್ಬೇಕು, ಖಾರ ಉಪ್ಪು ಎಲ್ಲನೂ ಮಿಕ್ಸ್ ಮಾಡಿ ಆಮೇಲೆ ತಂದಿರೋಂಥ ಮೊಟ್ಟೆಗಳನ್ನ ಹಾಕಿ 6 ಮೊಟ್ಟೆನೂ ಒಡೆದಾಕ್ತಾಯಿದ್ದೀನಿ. ಆಮೇಲೆ ಚೆನ್ನಾಗಿ ಬೀಟ್ ಮಾಡಿಕೊಂಡ್ರೆ ಸೊ ಆಯಿತು ಮೊಟ್ಟೆ ಆಮ್ಲೆಟ್ ಬೇಗ ಬೇಗನೆ ಆಗಿಬಿಡುತ್ತೆ. ಅಂದರೆ ಇದು ತಕ್ಷಣ ದಿಢೀರಂತ ಮಾಡ್ಕೊಳ್ಳೋಂಥ ಮೊಟ್ಟೆ ಆಮ್ಲೆಟ್ ಇದು ಚೆನ್ನಾಗಿರುತ್ತೆ. ಇನ್ನೊಂದು ಈರುಳ್ಳಿ ಮತ್ತು ಕೊತ್ತಂಬರಿ ಅದೆಲ್ಲ ಜಾಸ್ತಿ ಮತ್ತು ಮೆಣಸಿನ್ಕಾಯಿ ಅದೆಲ್ಲ ಹಾಕಿ ಮಾಡ್ತೀವಲ್ಲ, ಅದಿನ್ನೂ ಚೆನ್ನಾಗಿರುತ್ತೆ. ಈರುಳ್ಳಿ ಸಣ್ಣ ಸಣ್ಣಗೆ ಹೆಚ್ಚಿಬಿಟ್ಟು ಹಾಕಿ ಮಾಡಿದ್ರೆ ಅಂತೂ ಸಖತ್ತಾಗಿರುತ್ತೆ ಆಮ್ಲೆಟು, ತುಂಬ ಇಷ್ಟ. ಇನ್ನು ಟೈಮ್ ಆಗಿತ್ತಲ್ವ, ಇನ್ನೂ ಲೇಟ್ ಆಗುತ್ತೆ ಅಂದ್ಕೊಂಡು ನಾನು ಈ ರೀತಿಯಾಗಿ ಪ್ಲೇನ್ ಆಮ್ಲೆಟ್ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿ ಆಮ್ಲೆಟು ಕೂಡ ತುಂಬ ಚೆನ್ನಾಗಿರುತ್ತೆ. ನೋಡಿ, ಎಲ್ಲ ಚೆನ್ನಾಗಿ ಬೀಟ್ ಆದಮೇಲೆ ನಾ ಇಲ್ಲಿ ತವಾ ಕೂಡ ಬಿಸಿಯಾಗಿದೆ. ಬಿಸಿ ಆದ ಕೂಡಲೇ ನಮ್ಗೆ ಎಷ್ಟು ದೊಡ್ಡದು ಬೇಕು ಆಮ್ಲೆಟು ನೋಡಿಕೊಂಡು ಆಮ್ಲೆಟ್ಗೆ ಹಾಕ್ಕೊಂಡ್ರೆ ಆಯಿತು. ಮೀಡಿಯಮ್ ಟು ಹೈ ಫ್ಲೇಮ್ ಇಟ್ಕೊಂಡೇ ಎರಡೂ ಕಡೆಯಲ್ಲಿ ಬೇಯಿಸ್ಕೋಬೇಕು. ಒಂದು ಸರಿ ಒಂದು ಸೈಡ್ ಬೆಂದಾದಮೇಲೆ ನಿಧಾನಕ್ಕೆ ಈ ರೀತಿ ತಿರುಗಿಸ್ಕೊಂಡಂಗೆ ಚೆನ್ನಾಗಿ ಉಬ್ಬಿ ಬರುತ್ತೆ ಆಮ್ಲೆಟು, ತುಂಬ ರುಚಿ ಇರುತ್ತೆ ಮಾತ್ರ. ಸೊ ನೋಡಿ, ನಾನು ಎಲ್ಲ ಮೊಟ್ಟೆ ಆಮ್ಲೆಟ್ಗಳ್ನು ಇದೇ ರೀತಿ ಮಾಡ್ಕೊಂಡ್ಬಿಡ್ತೀನಿ. ಚೆನ್ನಾಗಿ ರೋಸ್ಟ್ ಆಗಿದೆ. ಸೊ ಎರಡೂ ಕಡೆಯಲ್ಲಿ ನಾನು ಬೇಯಿಸ್ಕೊಂಡಿದ್ದೀನಿ ಮೊಟ್ಟೆ ಆಮ್ಲೆಟ್, ಪ್ಲೇನ್ ಮೊಟ್ಟೆ ಆಮ್ಲೆಟ್ ಇದು ತುಂಬ ರುಚಿ ಇರುತ್ತೆ. ಸೊ ಈರುಳ್ಳಿ ಹಾಕ್ಕೊಂಡ್ರು ಚೆನ್ನಾಗಿರುತ್ತೆ, ಬಟ್ ಈ ಥರ ಮಾಡಿ ನೋಡಿ ಇನ್ನೂ ಚೆನ್ನಾಗಿರುತ್ತೆ. ಆದಷ್ಟು ಮೀಡಿಯಮ್ ಫ್ಲೇಮಲ್ಲಿ ಇಟ್ಟುಕೊಂಡು ಈ ರೀತಿಯಾಗಿ ಮೊಟ್ಟೆ ಆಮ್ಲೆಟ್ ಮಾಡ್ಕೋಬೇಕು. ನೋಡಿ, ಚೆನ್ನಾಗಿ ಬರ್ತಾಯಿದೆ, ತುಂಬಾ ಟೇಸ್ಟಿ ಇರುತ್ತೆ ಈ ಥರ ಆಮ್ಲೆಟು. ಎರಡೂ ಕಡೆ ಆದರೂ ಸೀದಿಸ್ಬಾರ್ದು, ಸೀದಿಸ್ದಿರ ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಇಲ್ಲಿ ಬಿಸಿನೀರು ಕೂಡ ಇಟ್ಟಿದ್ದೀನಿ, ನೀರು ಕುಡಿಬೇಕು. ಊಟ ಆದಮೇಲೆ ಬಿಸಿನೀರೇ ಕುಡಿತೀನಿ. ಬೆಳಿಗ್ಗೆಯಿಂದ ಸಾಯಂಕಾಲ ಬಿಸಿನೀರೇ ನಾನು ಫ್ಲಾಸಲ್ಲಿ ಹಾಕಿರ್ತೀನಿ. ಹಾಗೆ ಆಯಿತು, ತೆಗೆದುಬಿಡೋಣ. ನೋಡಿ, ಈ ಥರ ಆಗಿದೆ ಅಷ್ಟೇ. ಆದಷ್ಟು ಮೀಡಿಯಮ್ ಫ್ಲೇಮ್ ಇಟ್ಕೊಂಡೆ ಈ ರೀತಿ ಆಮ್ಲೆಟ್ ಮಾಡ್ಕೋಬೇಕು. ಓಕೆ, ನೋಡಿ ಈ ಥರ ಆಗಿದೆ ಅಷ್ಟೇ. ತುಂಬಾ ಟೇಸ್ಟ್ ಇರುತ್ತೆ. ಸೊ ಇನ್ನೊಂದು ಸ್ವಲ್ಪ ಹಾಕ್ಕೊತೀನಿ. ಅದೇ ಎಣ್ಣೆ ಇದೆ, ಒನ್ ಟೈಮ್ ಎಣ್ಣೆ ಹಾಕ್ಕೊಂಡ್ರೆ ಸಾಕು. ಹಾಂ ನೋಡಿ ಆಯಿತು. ಇನ್ನೊಂದು ರೌಂಡ್ ಇದೇ ರೀತಿ ಹಾಕ್ಕೊಂಡಿದ್ದೀನಿ. ಮೀಡಿಯಮ್ ಫ್ಲೇಮ್ ಇಟ್ಕೊಂಡೆ ಒಂದು ಸೈಡ್ ಫುಲ್ಲು ರೋಸ್ಟ್ ಆಗಲಿ. ಹೀರೆಕಾಯಿ ಸಾಂಬಾರಿಗೆ ಇವತ್ತು ಮುದ್ದೆ ಮಾಡಿದ್ದೀನಿ. ಇನ್ನು ಮುದ್ದೆ ಕಟ್ಟಿಲ್ಲ, ಮುದ್ದೆ ಕಟ್ಟಬೇಕು ಇವಾಗ. ಆಮ್ಲೆಟ್ ಮಾಡಿಬಿಟ್ಟು ಆಮೇಲೆ ಮುದ್ದೆ ಕಟ್ತೀನಿ. ನೋಡಿ, ಒಂದೇ ಸರಿ ಎಣ್ಣೆ ಹಾಕಿದ್ರೆ 2-3 ಆಮ್ಲೆಟ್ ಮಾಡ್ಕೋಬೋದು. ನೋಡಿ ಸೊ ಅಷ್ಟೇ ಫ್ರೆಂಡ್ಸ್, ಮೊಟ್ಟೆ ಆಮ್ಲೆಟು. ಆಮ್ಲೆಟ್ ಮಾಡಿದ್ದಾಯಿತು. ಒಂದು ಕಡೆ ಇನ್ನೊಂದು ಆಮ್ಲೆಟ್ ಆಗ್ತಾಯಿದೆ. ಅಷ್ಟರಲ್ಲಿ ಮುದ್ದೆ ಕಟ್ಬಿಡೋಣ ಅಂತೇಳಿ ಮುದ್ದೆ ಕೂಡ ರೆಡಿಯಾಗಿತ್ತು. ಚೆನ್ನಾಗಿ ಬೆಂದೋಗಿದ್ದೆ ಮುದ್ದೆ, ಮತ್ತು ಬಿಸಿ ಬಿಸಿ ಇದೆ, ಕೈ ಸುಡ್ತಾ ಇರುತ್ತೆ. ನಿಧಾನಕ್ಕೆ ಈ ರೀತಿಯಾಗಿ ರೌಂಡಾಗಿ ಕಟ್ಕೊಂಡ್ರೆ ಆಯಿತು. ತುಂಬ ಟೇಸ್ಟಿ. ನಾನು ಮೂರೇ ಮೂರು ಆಮ್ಲೆಟ್, ಸಾರಿ, ಮೂರೇ ಮೂರು ಮುದ್ದೆ ಮಾಡಿದ್ದೀನಿ. ಸೊ ಎಲ್ಲರಿಗೂ ಚಿಕ್ಕ ಚಿಕ್ಕದಾಗಿರೋಂಥ ಮುದ್ದೆ, ಹಾಗೆಯೇ ಸ್ವಲ್ಪ ರೈಸು, ಉಪ್ಪಿನಕಾಯಿ, ಆಮ್ಲೆಟು. ಇವತ್ತಿನ ಊಟ ನಮ್ಮನೆ ಊಟ ಆಗಿತ್ತು. ಸೊ ಇವತ್ತಿನ ಒಂದು ಸ್ಪೆಷಲ್ ಅಡುಗೆಗಳು ತುಂಬಾ ಬೇಗ ಮಾಡಿಕೊಂಡು, ಮತ್ತು ಸಾಂಬಾರೇನು ತೋರಿಸಿಲ್ಲ ನಾನು, ಬೇಳೆ ಹಾಕಿ ಹೀರೆಕಾಯಿ ಹಾಕಿ ಸಾಂಬಾರು ಮಾಡಿರೋದು ಸುಮಾರು ವೀಡಿಯೋಗಳಲ್ಲಿ ತೋರಿಸಿದ್ದೀನಿ, ಹಾಗಾಗಿ ತೋರಿಸಿಲ್ಲ ಇವತ್ತಿನ. ಇನ್ನು ಎಲ್ಲರೂ ಅಡುಗೆ ಆದಮೇಲೆ ಬೇಗ ಬೇಗನೆ ಎಲ್ಲರಿಗೂ ಊಟಕ್ಕೆ ಬಡಿಸಿ ಊಟ ಮಾಡಿ ಮಲ್ಕೊಳ್ಳೋದು. ಸೊ ಈ ಥರ ಇರುತ್ತೆ ನಮ್ಮ ಡೈಲಿ ಸಂಜೆ ಮನೆ ರೂಟೀನ್ ಅಂತೂ ಇದೇ ಥರ ಇರುತ್ತೆ. ಸೊ ಬನ್ನಿ ಫ್ರೆಂಡ್ಸ್, ಎಲ್ಲ ಕೆಲಸನ ಮುಗಿಸ್ಕೊಂಡು ಬೇಗ ಬೇಗನೆ. ಇನ್ನು ನಮ್ಮ ಅಣ್ಣನ ಮಗ ತುಂಬ ಕೆಮ್ತಾ ಇದ್ನಲ್ಲ, ಅವನಿಗೆ ಮಕ್ಕಳಿಗೆ ಏನಾದರೂ ಕೆಮ್ಮು ಬಂದರೆ ಸಿರಪ್ ಹಾಕೋಕೆ ಮುಂಚೆ ಒಂದು ಸ್ವಲ್ಪ ಕೆಮ್ಮಿದೆ ಅಂದಾಗ ಈ ರೀತಿಯಾಗಿ ಮನೆ ಮದ್ದನ್ನ ಮಾಡ್ಕೊಳ್ಳಿ. ಅಂದರೆ ಒಂದು 4-5 ವರ್ಷ ಮೇಲ್ಪಟ್ಟ ಮಕ್ಕಳಿಗೆ ಈ ರೀತಿ 2 ಲವಂಗ, ಒಂದು 3 ಮೆಣಸುಕಾಳನ್ನ ಚೆನ್ನಾಗಿ ಕಡಿಮೆ ಉರಿ ಇಟ್ಕೊಂಡೇ ಹುರಿದ್ಬಿಟ್ಟು ಕುಟ್ಟಣಿಗೆಯಲ್ಲಿ ಕುಟ್ಟಿ ನಾವು ಪುಡಿ ಮಾಡಿ ಹನಿ ಜೊತೆ ಕೊಟ್ಟರೆ ಬೇಗ ಕೆಮ್ಮು ವಾಸಿ ಆಗುತ್ತೆ. ಇದನ್ನು ಆದಷ್ಟು ಬೆಳಿಗ್ಗೆ ಎದ್ದ ಕೂಡಲೇ ಬ್ರಷ್ ಮಾಡಿಬಿಟ್ಟು ಇದನ್ನು ಒಂದು ಸ್ವಲ್ಪ ನೆಕ್ಸಿದ್ರೆ ಸಾಕು, ಬೇಗ ಕಡಿಮೆ ಆಗ್ತಾ ಬರುತ್ತೆ. ಕೆಲವೊಬ್ಬರಿಗೆ ಎಷ್ಟೇ ಸಿರಫು ಟ್ಯಾಬ್ಲೆಟ್ ತೊಗೊಂಡೇ ಹೋದರೂ ಕೂಡ ವಾಸಿ ಆಗೋಲ್ಲ. ಇದನ್ನು ಒಂದ್ಸರಿ ಹೋಮ್ ಮೇಡ್ ಕೆಮ್ಮಿನ ಮದ್ದನ್ನ ಟ್ರೈ ಮಾಡ್ಬೋದು. ನಾನು ಪಾಪುಗೆ ನಾನು ಬಂದಾಗ ಇದೇ ರೀತಿ ಮಾಡ್ತೀನಿ. ಚೆನ್ನಾಗಿ ಪುಡಿ ಆದಮೇಲೆ ಹನಿ ಹಾಕಿ ನೆಕ್ಕಿಸ್ಬಿಟ್ರೆ ಆಯ್ತು ಮಕ್ಕಳಿಗೆ. ಓಕೆ ಫ್ರೆಂಡ್ಸ್, ಇವತ್ತಿನ ಎಲ್ಲ ಕೆಲಸನ ಮುಗಿಸ್ಕೊಂಡು ಇವತ್ತಿನ ಬ್ಲಾಗ್ಸ್ ಕೂಡ ಮುಗಿಸ್ಕೊಳ್ತಾ ಇದ್ದೀನಿ. ಸೊ ಇವತ್ತಿನ ಬ್ಲಾಗ್ಸ್ ಈ ಥರ ಆಗಿತ್ತು. ಸೊ ಮಧ್ಯಾಹ್ನದಿಂದ ಸಂಜೆ ಮನೆಗೆ ಬಂದಮೇಲೆ ರುಟೀನು ಕೆಲಸ ಸೊ ಇಷ್ಟೆಲ್ಲ ಆಗಿತ್ತು. ಮತ್ತು ಬೆಡ್ಶೀಟೆಲ್ಲ ಇವಾಗ ದೀಪಾವಳಿಗೆಲ್ಲ ಒಂದೊಂದೇ ಕ್ಲೀನ್ ಮಾಡಿಕೊಂಡು ಸೊ ಎಲ್ಲ ಕೆಲಸನ ಮುಗಿಸ್ಕೊಂಡು ಇವಾಗೆಲ್ಲರೂ ಮಲಗಿದ್ದಾರೆ, ನಾನಿನ್ನೂ ಮಲಗಿಲ್ಲ. ದೋಸೆಗೆ ನೆನೆಸ್ಕೊಂಡೆ. ದೋಸೆ ಬ್ಲಾಗ್ಸ್ನ ನಾನು ನೆಕ್ಸ್ಟ್ ವಿಡಿಯೋಲ್ಲಿ ಶೇರ್ ಮಾಡ್ಕೊಳ್ತೀನಿ. ಹಾಗೆ ಕಜ್ಜಾಯಕ್ಕೂ ನೆನೆಸಿಟ್ಟಿದ್ದೀನಿ, ಅದನ್ನು ಕೂಡ ನಾನು ಒಂದು ಪೂರ್ತಿ ವಿಡಿಯೋ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಅದೆಲ್ಲ ನೆಕ್ಸ್ಟ್ ಬರುತ್ತೆ. ಸೊ ಡೈಲಿ ವಿಡಿಯೋನ ಮಿಸ್ ಮಾಡ್ತೀರಾ, ನೋಡ್ತಾ ಇರಿ ಅಂತ ಹೇಳ್ತಾ ಇವತ್ತಿನ ಬ್ಲಾಗ್ನ ಮುಗಿಸಿ ಮತ್ತು ನಾಳೆ ಇನ್ನೊಂದು ಹೊಸ ಬ್ಲಾಗ್ ಜೊತೆ ಮತ್ತೆ ಸಿಗೋಣ. ಈ ಬ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಮತ್ತು ವಿಡಿಯೋ ಹೇಗೆ ಅನ್ನಿಸ್ತು ಅಂತೇಳಿ ಕಮೆಂಟ್ ಮಾಡಿ. ನೆಕ್ಸ್ಟ್ ಬ್ಲಾಗಲ್ಲಿ ಸಿಗ್ತೀನಿ. ಬಾಯ್.